ಅಪ್ಪಾಜಿ, ಅಪ್ಪಾಜಿ,
ಕಾವೇರಿ, ಇವನ್ಯಾರಮ್ಮ?
ಅಪ್ಪಾಜಿ, ನಾನು ನಿಮ್ಗೊಂದು ಸರ್ಪ್ರೈಸ್ ಕೊಡ್ತೀನಿ.
ಏನಮ್ಮ ಅದು? ನನಗೆ ತಿಳಿಯಲಾರದ ವಿಷಯ.
ನಾನೇ ಹೇಳ್ತೀನಿ. ಇವರು ನನ್ನ ಕ್ಲಾಸ್ಮೇಟ್ ರಾಜು ಅಂತ. ಒಳ್ಳೆ ಕವಿಗಳು. ಅಷ್ಟೇ ಅಲ್ಲ, ಕವಿಗಳಾಗಿ ಇನ್ನು ಬರಿತಾ ಇದ್ದಾರೆ.
ನಮಸ್ಕಾರ ಸರ್.
ನಮಸ್ಕಾರ ರಾಜು, ನನ್ನಿಂದ ಏನಾದರೂ ಸಹಾಯವಾಗಬೇಕಾಗಿತ್ತೆ? ನೀನು ಬರೆದಿರುವ ಕಾದಂಬರಿ ಪ್ರಿಂಟಿಗೆ ಹಣದ ಅವಶ್ಯಕತೆ ಏನಾದರೂ?
ಛೇ ಛೇ, ಹಾಗೇನಿಲ್ಲ ಸರ್.
ಅಪ್ಪಾಜಿ, ನಾನು ನಿಮ್ಗೊಂದು ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿದೆ.
ಓಹೋ, ಮರ್ತೇ ಬಿಟ್ಟಿದ್ದೆ. ಅದೇನಮ್ಮ?
ಅಪ್ಪಾಜಿ, ನಾನು ಚಿಕ್ಕವಳಿದ್ದಾಗ ಬೇಡ್ತಾನೆ ಎಲ್ಲ ಕೊಟ್ಟಿದ್ದೀರಾ, ಅಷ್ಟೇ ಅಲ್ಲ ಸ್ವತಂತ್ರ ಕೂಡ ಕೊಟ್ಟಿದ್ದೀರಾ.
ಅದೆಲ್ಲ ಹೀಗೇಕಮ್ಮ? ನೀನು ನನ್ನ ಮುದ್ದಿನ ಮಗಳು.
ಏನಿಲ್ಲ ಅಪ್ಪಾಜಿ, ನಾನು ಇವರನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ.
ಹೇಳುತ್ತಿರುವೆ, ನನ್ನ ಅಂತಸ್ತೇನು, ಇವನ ಅಂತಸ್ತೇನು?
ಅಪ್ಪಾಜಿ, ಪ್ರೀತಿಸೋದಕ್ಕೆ ಆಸ್ತಿ ಅಂತಸ್ತು ಯಾವುದು ಬೇಕಾಗಿಲ್ಲ. ನೋಡಿ, ಶ್ರೀಮಂತಿಕೆಯಲ್ಲಿ ಇದ್ದವರು ಎಲ್ಲರೂ ಸುಖದಿಂದ ಜೀವನ ಮಾಡ್ತಾ ಇದ್ದಾರಂತ ಯಾರಿಗೆ ಗೊತ್ತಿದೆ? ನೋಡಿ, ನಾನು ಅವರನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ದಯವಿಟ್ಟು ಇದಕ್ಕೆ ನೀವು ಒಪ್ಕೊಳ್ಳೇಬೇಕು.
ಸಮಾಜ ಸಮಾಜ ಸಮಾಜ, ನಿನ್ನ ಹಾಳು ಸಮಾಜ. ಎಲ್ಲಿ ದುಡ್ಡಿದ್ದವರಿಗೆ ಮಾತ್ರ ಬೆಲೆ.
ಎಲ್ಲ ದುಡ್ಡಿನಿಂದ ಯಾಕೆ ಕಳೀತಾ ಇದ್ರ? ನೋಡಿ, ಪ್ರೀತಿಗೆ ಬೆಲೆ ಕೊಡಿ. ಅಷ್ಟೇ ಅಲ್ಲ, ನಾನು ಶ್ರೀಮಂತಳು ಅಂತ ಇವರು ನನ್ನನ್ನು ತಿರಸ್ಕರಿಸಿದ್ರು. ಇವರಿಂದ ಏನಾದ್ರೂ ನೀವು ದೂರ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಬದುಕುಳಿಯೋದಿಲ್ಲ ಅಪ್ಪಾಜಿ, ಬದುಕುಳಿಯೋದಿಲ್ಲ.
ಯಾಕಮ್ಮ ಕಾವೇರಿ ಈ ರೀತಿ ಮಾತನಾಡುತ್ತಿರುವೆಯಾ? ಈ ಆಸ್ತಿ ಅಂತಸ್ತೆಲ್ಲ ಯಾರಿಗೋಸ್ಕರ? ಎಲ್ಲವೂ ನಿನಗೋಸ್ಕರಮ್ಮ, ನಿನಗೋಸ್ಕರ. ಆಗಲಿ, ನೀನು ಹೇಳಿದಂತೆ ಆಗಲಿ. ಆದರೆ ನನ್ನದೊಂದು ಕರಾರ್.
ಏನಪ್ಪ ಅದು?
ನೋಡ ರಾಜು, ಈ ಹುಚ್ಚು ಕವಿ ಆಗುವ ಆಸೆಯನ್ನು ಬಿಟ್ಟು ಬಿಡು. ಈ ನಾಡಿನ ಹೆಸರಾಂತ ಕವಿಗಳೆಂದೇ ಹೆಸರಾದವರು ಬೆಂಗಳೂರಿನ ಬೀದಿ ಬೀದಿಯಲ್ಲಿ ಹೊಟ್ಟೆಗೆ ಕೂಳಿಲ್ಲದೆ ತಿರುಗುತ್ತಿದ್ದಾರೆ. ಈ ಹುಚ್ಚ ಕವಿಯಾಗುವ ಆಸೆಯನ್ನು ಬಿಟ್ಟು ಬಿಡು, ನಿನ್ನ ಜೀವನದಲ್ಲಿ ಬದಲಾವಣೆ ತಂದುಕೊ.
ನೋಡಿ ಸರ್, ಎಂಟು ಬಾರಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕರ್ನಾಟಕ ನಮ್ಮದು. ರಾಷ್ಟ್ರಕವಿ ಕುವೆಂಪು ಅವರಿಂದ ಹಿಡಿದು Da Ra Bendre, K Shivaram Karanth, Masti Venkatesh Iyengar, V Kra Gokak, Chandrashekhar Kambar, you are Ananthamurthy, Girish Karnad ಇವರೆಲ್ಲರೂ ಕರ್ನಾಟಕದ ಕಳಸ ಇದ್ದಾಗೆ. ಇನ್ನು ಸಿನಿಮಾ ರಂಗಕ್ಕೆ ಬಂದರೆ ಸಾಹಿತ್ಯ ರತ್ನ ಚಿ ಉದಯಶಂಕರ್ ಅವರಿಂದ ಸಾಗಿ ಆರ್ ಎನ್ ಜೈಗೋಪಾಲ್, ಸಂಗೀತ ಬ್ರಹ್ಮ ಹಂಸಲೇಖ, ಕೆ ಕವಿರಾಜ್, ಕಲ್ಯಾಣ್ ಇಂಥ ಬರಹಗಾರರ ದಂಡ ಇದೆ. ಅವರ್ಯಾರು ಅಂದು ಏನನ್ನು ಬರೆಯದೆ ಹೋಗಿದ್ದರೆ ಇಂದು ರಾಷ್ಟ್ರ ರಾಷ್ಟ್ರ ಮಟ್ಟಗಳಲ್ಲಿ ಹೆಸರು ಮಾಡುತ್ತಲೇ ಇರಲಿಲ್ಲ.
ರಾಜು, ನೀನು ಹೇಳುತ್ತಿರುವುದು ಇತಿಹಾಸ. ಬರೀ ಹೆಸರು ತೆಗೆದುಕೊಂಡು ಏನು ಮಾಡಲು ಸಾಧ್ಯ? ಹಣ ಗಳಿಸುವ ದಾರಿ ಇದಲ್ಲ, ನಾನು ನಿನಗೆ ತಿಳಿ ಹೇಳುತ್ತೇನೆ.
ಹೇಳಿ ಸರ್, ಅದೇನದು?
ನೋಡು ರಾಜು, ಮೊದಲು ನಾನು ನಿಮ್ಮ ಪ್ರೀತಿಗೆ ಅಡ್ಡವಿದ್ದೆ. ಆದರೆ ನನ್ನ ಮಗಳು ಮನಸಾರೆ ನಿನ್ನನ್ನು ಪ್ರೀತಿಸಿದ್ದಾಳೆ ಎಂಬ ಒಂದೇ ಒಂದು ಕಾರಣಕ್ಕೆ ನನ್ನ ಮಗಳನ್ನು ನಿನಗೆ ಧಾರೆ ಎರೆಯಲು ಸಿದ್ಧನಿದ್ದೇನೆ. ಈ ಹುಚ್ಚು ಕವಿ ಆಗುವ ಆಸೆಯನ್ನು ಬಿಟ್ಟು ಓದಿ ಇಂಜಿನಿಯರ್ ಡಾಕ್ಟರ್ ಆಗು. ಹಣ ಎಷ್ಟೇ ಖರ್ಚಾಗಲಿ ನಾನು ಕೊಡುತ್ತೇನೆ.
ಹೌದು ರಾಜು, ಹಠ ಮಾಡದೆ ನನ್ನ ತಂದೆ ಹೇಳಿದ ಮಾತನ್ನು ಕೇಳಿ ಡಾಕ್ಟ್ರು ಅಥವಾ ಇಂಜಿನಿಯರ್ ಆಗ್ಬೋದಲ್ಲವೇ?
ಸೂರ್ಯನಿಗೆ ಉದಯಿಸಬೇಡ ಅಂದ್ರೆ ಉದಯಿಸದೇ ಇರ್ತಾನ. ಹರಿಯುವ ಆ ನದಿಗೆ ಹರಿಯಬೇಡ ಅಂದ್ರೆ ಆ ನದಿ ಕೇಳುತ್ತ. ಹಕ್ಕಿಗೆ ಹಾರಾಡಬೇಡ ಅಂದ್ರೆ ಆ ಹಕ್ಕಿ ಹಾರುವುದನ್ನ ನಿಲ್ಲಿಸುತ್ತ. ಕೋಗಿಲೆಗೆ ಕೂಗಬೇಡ ಅಂದ್ರೆ ತನ್ನ ಇಂಪಾದ ದನಿಯಿಂದ ಕೂಗದೇ ಇರುತ್ತ. ನೋಡಿ ಮಿಸ್ಟರ್ ಧನರಾಜ್, ಈಗ ಹೇಳಿದ್ದು ಬರೀ ಶಾಂಪಲ್. ಸಾಕಿ ಸಲುವಿದ ನಮ್ಮಣ್ಣನೇ ನನ್ನ ಇಷ್ಟಕ್ಕೆ ಮರು ಮಾತನಾಡದೆ ಸುಮ್ಮನಿರುವಾಗ ಕೋಟಿ ಕೋಟಿ ರೂಪಾಯಿ ಗಳಿಸಿದವರನ್ನ ತಿರುಗಿ ನೋಡದ ಈ ಸಮಾಜ ಒಬ್ಬ ಕಲಾವಿದ, ಒಬ್ಬ ಕವಿ ಅಂದ್ರೆ ಪ್ರೀತಿ ಅಭಿಮಾನ ತೋರಿಸ್ತಾರಲ್ಲ, ಅದೇ ನನಗೆ ದೊಡ್ಡ ಆಸ್ತಿ.
ಕವಿಗಳು ನಿಷ್ಠುರವಾದಿಗಳೆಂದು ಕೇಳಿದ್ದೆ, ಅದು ಎಂದು ನಿಜವಾಯಿತು. ನೋಡು ರಾಜು, ನಿನಗಿನ್ನೂ ಬುದ್ಧಿ ಸಾಲದು, ಹಣದ ಬೆಲೆ ತಿಳಿಯಲಾರದು. ಸುಮ್ಮನೆ ನಾನು ಹೇಳಿದಾಗೆ ಕೇಳಿ ಜೀವನದಲ್ಲಿ ಮುಂದೆ ಬಾ.
ನೋಡ್ ರಾಜು, ಅದೃಷ್ಟ ನಿನ್ನ ಪಾಲಿಗೆ ಬಂದಿದೆ. ಅದರ ಬದಲು ಪಶ್ಚಾತ್ತಾಪ ಪಡಬೇಡ, ನಾವ್ ಹೇಳ್ದಾಗೆ ಒಪ್ಪಿಕೋ.
ಕಾವೇರಿ ಅವರೇ, ಜಗತ್ತಿನ ಆಗುಹೋಗುಗಳನ್ನ ದಿಟ್ಟವಾಗಿ ಹೇಳುವ ಒಬ್ಬ ಕವಿಯಾಗಿ ನನ್ನ ಜೀವನದ ಬಗ್ಗೆ ನನಗೆ ಗೊತ್ತಿಲ್ಲವೇ? ನನ್ನನ್ನು ನೀವು ಏನು ಮಾಡಬಲ್ಲಿರಾ?
ರಾಜು, ನಾವೆಷ್ಟೇ ತಿಳಿಸಿ ಹೇಳಿದ್ರು ಅದಕ್ಕೆ ಮತ್ತೆ ಬಿದ್ದು ವಿರೋಧವಾಗ್ತಾ ಇದೆಯಲ್ಲ, ನೋಡ್ತಾ ಇರು ಇದರ ಪರಿಣಾಮ ಏನಾಗುತ್ತೆ ಅಂತ.
ಬದುಕಿನ ಪಾಠ ನಿಮ್ಮಿಂದ ಕಲಿಯಬೇಕಾಗಿಲ್ಲ. ಹುಟ್ಟಿನಿಂದಲೇ ಹಸಿವು, ನೋವು, ನಲಿವುಗಳನ್ನ ಕಂಡವನು ನಾನು. ನಮ್ಮಣ್ಣ ವೀರಭದ್ರ ಹೇಳಿದ್ದಾನೆ, ಮನೆಗೆ ಮಗನಾಗದಿದ್ದರೂ ಪರವಾಗಿಲ್ಲ, ನಾಡಿಗೆ ಮಗನಾಗುವಂತಹ ಆಶೀರ್ವದಿಸಿದ್ದಾನೆ. ನಮ್ಮಣ್ಣನಿಗೆ ತಲೆಬಾಗುತ್ತೇನೆ ಹೊರತು ನಿಮ್ಮಿಂದ ಅದೇನೇ ತೊಂದರೆ ಬಂದರೂ ಅನುಭವಿಸಲು ಸಿದ್ಧನಿದ್ದೇನೆ. ಆದರೆ ನಮ್ಮಣ್ಣನಿಗೆ ಒಂದೇ ಒಂದು ಮಾತು ತಿಳಿಸದೆ ನಾನು ಇಲ್ಲಿಗೆ ಬಂದೆನಲ್ಲ, ಅದೇ ನಾನು ಮಾಡಿರೋ ದೊಡ್ಡ ತಪ್ಪು. ಬರ್ತೀನಿ ಕಾವೇರಿ, ನನ್ನ ನಿನ್ನ ಈ ಭೇಟಿ ಕೆಟ್ಟ ಕನಸು ಅಂತ ಮರೆತು ಬಿಡು. ದಿಲ್ ದಿಯಾ ತೋ ದಿಲ್ದಾರ್, ನಹಿ ಐತೋ ದರ್ಬಾರ್.
ಏನಮ್ಮ ಕಾವೇರಿ, ನಿನ್ನ ಕಾಲ ಚಪ್ಪಲಿ ಕೊಡಿಸಲು ಯೋಗ್ಯನಿಲ್ಲದವನನ್ನು ಹೇಗಮ್ಮ ಪ್ರೀತಿ ಮಾಡಿದೆ, ಹೇಗಮ್ಮ ಪ್ರೀತಿ ಮಾಡಿದೆ?
ಅಪ್ಪಾಜಿ, ಅವನು ಈ ರೀತಿ ನಡ್ಕೊಳ್ತಾನೆ ಅಂತ ನನಗೆ ಗೊತ್ತಿರ್ಲಿಲ್ಲ.
ಇರಲಿ ಇರಲಿ, ಇನ್ನು ಮುಂದಾದರೂ ಸರಿಯಾಗಿ ಯೋಚನೆ ಮಾಡದೆ ಯಾವ ನಿರ್ಧಾರ ತೆಗೆದುಕೊಳ್ಳಬೇಡ.
ಅಪ್ಪಾಜಿ, ಇಷ್ಟು ದಿನ ನೋಡಿದ ಕಾವೇರಿನೇ ಬೇರೆ, ಇನ್ನು ಮುಂದೆ ನೋಡುವ ಕಾವೇರಿನೇ ಬೇರೆ. ನೋಡ್ತಾ ಇರಿ, ಆ ರಾಜನ ಬಾಳನ್ನು ಚಿತ್ರ ಚಿತ್ರ ಮಾಡದೆ ಹೋಗಿದ್ರೆ ನನ್ನ ಹೆಸರು ಕಾವೇರಿನಲ್ಲ. It is my challenge.
ಶಬಾಷ್ ಕಾವೇರಿ, ಶಬಾಷ್. ಇಂದು ಈ ಧನರಾಜನ ಮಗಳಾಗಿ ಹುಟ್ಟಿದೆ. ಮುರಾರಿ, ಏ ಮುರಾರಿ,
ಬಂದೇರಿ ಅಪ್ಪ, ಹೇಳ್ರಿ ಇದನ್ಯಾರ.
ಏನು ಮಾಡುತ್ತಾ ಕುಳಿತಿರುವೆ?
ಲೆಕ್ಕ ಬರ್ಯಾಕತ್ತೀನ್ರಿ.
ಅದ್ಯಾವ ಲೆಕ್ಕ?
ಅಲ್ಲಿ ಮೈನೆ ಸಂಬಾಯ ರಾಜು ಒಂದ್ ಎಂಬತ್ ಸಾವಿರ ಕೊಟ್ಟಿರಲ್ಲ, ಅದಕ್ಕೊಂದ್ ಐವತ್ ಸಾವಿರ ಬಡ್ಡಿ ಆಗೇತ್ರಿ. ಆದಾಯದ ಎಲ್ಲ ಕೂಡಿಸಿ ಬರಿಬೇಕನ್ನೋರಾಗ ಮನಗಂಡ ಒಂದ ಒಂದ್ ಲಕ್ಷ ಅರವತ್ ಸಾವಿರ ರೂಪಾಯಿ ಅದ ಆತ್ರಿ. ಅವೆಲ್ಲ ನನ್ನ ತಲೆಯನ್ನ ತಿಂದು ಬಿಡತ್ತಾವ್ರಿ ದನ್ಯಾರ. ಈ ಹಾಳಾದ್ಲ್ಯಾಕ ನನಗೇನು ಒಂದ್ ಹೊತ್ ಬಿಡ್ರಿ ಅದು.
ನಮಸ್ಕಾರ ಮಾಡ್ತೀನಿ ಎಂ ಎಲ್ ಎ ಸಾಹೇಬರಿಗೆ.
ನಮಸ್ಕಾರ ವೀರಭದ್ರ, ನನ್ನಿಂದ ಏನಾಗಬೇಕಾಗಿದೆ ಬೇಗನೆ ಹೇಳು. ಅರ್ಜೆಂಟ್ ಆಗಿ ಪಾರ್ಟಿಗೆ ಹೋಗಬೇಕು.
ನಾನು ಇದೇ ಊರಿನ ವೀರಭದ್ರ ಅಂತ ತಮಗೆ ನೆನಪಿರಲಿಕ್ಕಿಲ್ಲ. ಇಪ್ಪತ್ತು ವರ್ಷಗಳ ಹಿಂದೆ ಶಿವಪ್ಪ ಪಾರ್ವತಿ ಅಂತ ದಂಪತಿಗಳಿದ್ದರು, ನೆನಪಿದೆಯಾ ಸಾಹೇಬರೇ?
ಯಾವ ಶಿವಪ್ಪ, ಯಾವ ಪಾರ್ವತಿ? ದಾಖಲೆಗಳು ಏನಾದರೂ ಇದ್ದರೂ ತಂದು ಕೊಡು, ವಿಚಾರಿಸಿ ನೋಡುವೆ.
ದಾಖಲೆಗಳು ನನ್ನ ಎದೆಯ ಅಂತರಾಳದಲ್ಲಿ ಎಂದಿಗೂ ಮರೆಯಲಾಗದಂತ ದಾಖಲೆಗಳಿವೆ.
ಸುಮ್ಮನೆ ಕಾಲಹರಣ ಮಾಡಬೇಡ. ಏನು ವಿಷಯ ಬೇಗನೆ ಹೇಳಿ ತೊಲಗು.
ನೋಡಿ ಎಂ ಎಲ್ ಎ ಸಾಹೇಬ್ರೆ, ಇಪ್ಪತ್ತು ವರ್ಷಗಳ ಹಿಂದೆ ನೀವು ಶುಗರ್ ಫ್ಯಾಕ್ಟರಿ ಕಟ್ಟಿಸಲು ರೈತರಿಂದ ಜಮೀನು ಪಡೆದಿದ್ದೀರಿ. ಅದಾದ ಕೆಲವೇ ದಿನಗಳಲ್ಲಿ ನನ್ನ ತಂದೆ ತಾಯಿ ಇಬ್ಬರು ಸತ್ತು ಹೋದರು. ಅವರು ಏನಾಗಿ ಸತ್ತರು ಎಂಬುದು ನನಗೆ ಇದುವರೆಗೂ ತಿಳಿದು ಬಂದಿಲ್ಲ. ನೋಡಿ ಎಂ ಎಲ್ ಎ ಸಾಹೇಬ್ರೆ, ಮೊದಲು ನಾನು ಶಾಂತಿಯನ್ನು ಬಯಸುವವನು. ಕರುಣೆಯಿಂದ ಬಂದರೆ ಕರುಣಾಮಯಿ, ಸೋಕಿನಿಂದ ಎದೆ ಉಬ್ಬಿಸಿ ಬಂದರೆ ಯಮರಾಜನಾಗಿ ಬರುವೆ. ಎಚ್ಚರ!
ಎಚ್ಚರ, ನನಗೆ ಎಚ್ಚರ ಹೇಳುವೆಯ ಬಚ್ಚ? ನನ್ನ ಮುಂದೆ ಹೊಟ್ಟಿರುವ ಕೊಳ್ಳಿ ನೀನು. ನೀನು ಯಾರು ಎದುರಿಗೆ ನಿಂತು ಮಾತನಾಡುತ್ತಿರುವೆ ಎಂಬುದನ್ನು ಮರೆತು ಮಾತನಾಡುತ್ತಿರುವೆ. ನಾನು ಈ ನಾಡಿನ ಎಂ ಎಲ್ ಎ ಎಂಬುದನ್ನು ಮರೆತಿರುವೆಯ? ನನಗೆ ಎತ್ತರ ಹೇಳುವೆಯ ಬಚ್ಚ? ನಾನು ಮನಸ್ಸು ಮಾಡಿದರೆ ನಿನ್ನ ಜೀವ ಇಲ್ಲಿಂದ ಹೋಗಲಾರದು, ಎಚ್ಚರ.
ಏ ಮಿಸ್ಟರ್ ಧನರಾಜ್, ಭೂತದ ಬಾಯಲ್ಲಿ ಎಂದಾದರೂ ಭಗವದ್ಗೀತೆ ಬರುತ್ತಾ?
ನಾನು ನೀನು ಬಡ ಭಿಕಾರಿ, ನಮ್ಮ ಮನೆಗೆ ಬಂದು ನಮಗೆ ಹದ್ದು ಮೀರಿ ಮಾತಾಡ್ತೀಯ? ಮೊದಲು ಎಚ್ಚರದಿಂದ ಮಾತಾಡು.
ಏ ಕಾವೇರಿ, ನೀನು ಒಂದು ಹೆಣ್ಣು ಅಂತ ನಿನಗೆ ಸಾಮೋಪಾಯದಿಂದ ತಿಳಿಸಿ ಹೇಳ್ತಾ ಇದ್ದೀನಿ. ನೀನಿದರಲ್ಲಿ ಭಾಗವಹಿಸಬೇಡ. ನಾವೇನು ಬಡವರಾದರೇನು, ನೀವೇನು ಶ್ರೀಮಂತರಾದರೇನು, ನಿಮಗೇನು ಕೊಂಬುಗಳು ಬಂದಿವೆಯಾ? ನೀವು ಎಷ್ಟು ಶ್ರೀಮಂತರಾದರೂ ಹೊಟ್ಟೆಗೆ ತಿನ್ನುವುದು ಎರಡೇ ತುತ್ತು ಅನ್ನ.
ಏಯ್, ನಾವು ಆಕಾಶ, ನೀವು ಭೂಮಿ, ಯಾವತ್ತಾದ್ರೂ ಒಂದಾಗಲು ಸಾಧ್ಯವೇ? ಮೊದಲು ಹೊರಟು ಹೋಗು ಇಲ್ಲಿಂದ.
ನಾವು ಬಡವರಾದರೇನು, ನೀವು ಶ್ರೀಮಂತರಾದರೇನು? ಕಾವೇರಿ, ನಮ್ಮ ಮೈಯಲ್ಲಿ ಹರಿಯುವುದು ರಕ್ತನೇ, ನಿಮ್ಮ ಮೈಯಲ್ಲಿ ಹರಿಯುವುದು ರಕ್ತನೇ. ನಾವು ನಿಯತ್ತಾಗಿ ದುಡಿದು ಬೆವರು ಸುರಿಸಿ ಊಟ ಮಾಡ್ತೀವಿ. ದುಡಿಯಲಾರದೆ ದುಃಖ ಪಡಲಾರದೆ ಹರಾಮಾಗಿ ಕುಳಿತು ತಿನ್ನುವವರು ನೀವು. ಆ ದರಿದ್ರ ಬದುಕು ನಿಮ್ಮದು.
ಏಯ್, ಅಂತ ದರಿದ್ರ ಬದುಕು ನಮಗೇಕೆ ಬೇಕು? ಬಾಯಿ ಮುಚ್ಕೊಂಡು ಹೊರಟು ಹೋಗು ಇಲ್ಲಿಂದ.
ಏ ಕಾವೇರಿ, ಇದು ನೀನು ಹುಟ್ಟುವ ಮುಂಚಿನ ವಿಷಯ. ಅಪ್ಪನ ದುಡ್ಡಲ್ಲಿ ಕ್ಲಬ್ ಬಾರ್ ಅಂತ ಲೈವ್ ಬ್ಯಾಂಡ್ ಇಡೀ ಬೆಂಗಳೂರನ್ನ ತಿರುಗಿ ಲೈವ್ ಬ್ಯಾಂಡ್ ಸುತ್ತಿ ಬಂದಟ್ಟು ಸರಳವಲ್ಲ.
ಅಪ್ಪಾಜಿ, ಏನ್ ನೋಡ್ತಾ ನಿಂತಿದ್ದೀರಾ? ಇವನ ಎದೆಗೆ ಗುಂಡು ಹಾರಿಸಿ ಇವನ ರುಂಡ ಈ ಭೂಮಿ ಮೇಲೆ ಬೀಳಲಿ.
ನಿಮ್ಮ ಅಪ್ಪನಿಗೆ ಬಂದುಕ ಒಂದು ವೇಳೆ ಗುಂಡು ಒಗದ್ರು ಆ ಗುಂಡಿನ ಏಟು ನನ್ನ ಎದೆಯಲ್ಲಿ ನಟ್ಟರು ನನ್ನ ಉಸಿರು ನಿಲ್ಲೋದ್ರೊಳಗಾಗೆ ನಿಮ್ಮನ್ನೆಲ್ಲರನ್ನು ಸಾಯಿಸದಿದ್ರ ನನ್ನ ದೇಹದ ಕಣ ಕಣಗಳಲ್ಲಿ ಹರಿದಾಡುವ ರಕ್ತ ಮಾತ್ರ ಚಿಮ್ಮಿದ ರಕ್ತ.
ಏನವ್ವ ಕಾವೇರವ್ವ, ಅವನ್ ರುಂಡಾನು ಕಡಿತೇನಂತಿ, ರಕ್ತಾನು ಹರಿಸ್ತಾನಂತಿ. ಅವನ್ ನೀ ಏನಾರ ಕಟಕರ್ ಓಣ್ಯಾಗದು ಹುಟ್ಟಿದ್ದೇನ ಯವ್ವ? ಅವನ್ ರುಂಡ ಅಂದ್ರೆ ಏನ ಫುಟ್ಬಾಲ್ ಚಂಡ್ ಮಾಡ್ಯಾನ ಕಾವೇರವ್ವ?
ಕಾವೇರಿ, ಗಂಗಾ, ಯಮುನಾ, ತುಂಗಾ, ಭದ್ರಾ ಐದು ಪವಿತ್ರವಾದ ನದಿಗಳಲ್ಲಿ ನದಿಗಳ ಹೆಸರಿನಲ್ಲಿ ನಿನ್ನದೂ ಒಂದು ಹೆಸರು ಕಾವೇರಿ. ಕಾವೇರಿ, ಇದು ಇಪ್ಪತ್ತೊಂದನೇ ಶತಮಾನದ ಕಲಿಯುಗ. ಈ ಕಲಿ ಇದು ಕಂಪ್ಯೂಟರ್ ಕಲಿಯುಗ. ಈ ಕಲಿಯುಗದಲ್ಲಿ ನಿನ್ನ ಸೌಂದರ್ಯವನ್ನು ಬರ ಕ್ಯಾಮ್ರಾ ಕಣ್ಣಲ್ಲಿ ಸೆರೆ ಹಿಡಿದು ಇಡೀ ಜಗತ್ತಿಗೆ ಬೆತ್ತಲೆಯಾಗಿ ತೋರಿಸುವ ಅದ್ಭುತ ತಂತ್ರಜ್ಞಾನಗಳ ಇಂಟರ್ನೆಟ್ ಕಂಪ್ಯೂಟರ್ ಕಲಿಯುಗ ಇದು. ನೆನಪಿನಲ್ಲಿಟ್ಟುಕೋ. ಮಿಸ್ಟರ್ ಧನರಾಜ್, ಸುಮ್ಮನೆ ನನ್ನ ಇಪ್ಪತ್ತು ಎಕರೆ ಜಮೀನನ್ನು ಬಿಟ್ಟು ಕೊಟ್ರೆ ಸರಿ, ಕೊಡದಿದ್ದರೆ
ಲೇ, ಕೊಡದಿದ್ರೆ ಏನೋ ಮಾಡ್ತೀಯ?
ಅಂದಿನ ಆ ವೀರಭದ್ರನ ಕೈಯಲ್ಲಿ ಕತ್ತಿ ಆಯುಧ ಇತ್ತು. ಎಂದಿನ ಈ ವೀರಭದ್ರನ ಕೈಯಲ್ಲಿ ವೀರ ಪರಶುರಾಮನ ಕೊಡ್ಡಲಿ, ಇದುವೇ ಸಿಡಿದೆದ್ದ ರೈತರ ಕೊಡ್ಡಲಿ. ತಾಯಿ ದುರ್ಗಾದೇವಿಯ ಜಾತ್ರೆಯಲ್ಲಿ ಕೋಣಕ್ಕೆ ಸುಣ್ಣದ ನೀರನ್ನು ಕುಡಿಸಿ ಅದನ್ನು ಊರ ತುಂಬ ಮೆರವಣಿಗೆ ಮಾಡಿ ಅದನ್ನು ತಂದು ತಾಯಿಯ ಪಾದಗಟ್ಟೆಗೆ ಕಡದಂತೆ ನಿಮ್ಮೆಲ್ಲರ ರುಂಡಗಳನ್ನು ಕಡಿದು ಹಾಕಿಬಿಟ್ಟನು.
ಯಾಚರ.
ಹಾಗೂ ಈ ಸುಂದರ ರಾಜನಿಗೆ ಎಚ್ಚರ. ಏ ವೀರಭದ್ರ, ಈ ನಿನ್ನ ಕೊಡ್ಲಿ ಬಿಸಾಡಿ ಬಿಸಾಡಿದ ಮಾತ್ರಕ್ಕೆ ಹೆದರುವನೆಂದು ತಿಳಿದುಕೊಳ್ಳಬೇಡ. ಹಾಗೆ ಹೆದರಲು ನಾವೇನು ಕೈಗೆ ಭಯ ತಟ್ಟಿಲ್ಲ. ತಲೆ ಗಟ್ಟಿದೆ ಅಂತ ಬಂಡೆ ಕಲ್ಲಿಗೆ ಜಜ್ಜುವುದು ಮೂರ್ಖತನ. ಸುಮ್ಮನೆ ನಿನ್ನ ಜೀವ ಉಳಿಸಿಕೊಳ್ಳಲು ಇಲ್ಲಿಂದ ಹೊರಟೋಗಲೇ, ಹೊರಟೋಗು.
ಏ ಸುಂದ್ರ, ನೀನು ತೋರಿಸುತ್ತಿರುವ ಈ ಚೋಟದ ಗುಬ್ಬಿ ಪಿಸ್ತೂಲ್ನಿಂದ ನನ್ನ ಏನು ಮಾಡಲು ಸಾಧ್ಯವಿಲ್ಲ. ನೀ ಹಾರಿಸುತ್ತಿರುವ ಈ ನಿನ್ನ ಗುಂಡು ನನ್ನ ಏನು ಮಾಡಲು ಸಾಧ್ಯವಿಲ್ಲ. ಸಾಕನನ್ನ.
ಸತ್ಯ ಸತ್ಯ ಸತ್ಯ, ನೀನೇನೋ ಸತ್ಯ ಹರಿಶ್ಚಂದ್ರ ಮೊಮ್ಮಗನೇನೋ ಮಗನೇ. ಸತ್ಯ ಸತ್ಯ ಎಂದು ಸತ್ಯದ ಬೆನ್ನ ಹತ್ತಿದ ಆ ರಾಜ ಸತ್ಯ ಹರಿಶ್ಚಂದ್ರ ರಾಜನಾಗಿ ಬಂಗ ರತ್ನಗಂಬಳಿ ಸಿಂಹಾಸನವನ್ನೇರಿ ಬಂಗಾರದ ಉಯ್ಯಾಲೆಯಲ್ಲಿ ರಾಜ್ಯ ವೈಭವ ವೈಭವ ಮಾಡುವುದನ್ನು ಬಿಟ್ಟು ಸತ್ಯದ ಬೆನ್ನ ಹತ್ತಿ ಸುಡಗಾಡಕಾದ. ನಿನಗೂ ಅದೇ ಗತಿ ಬಂದಿತು, ಎತ್ತರ.
ಏ ಮಿಸ್ಟರ್ ಬಂದ್ರು, ಭೂತದ ಬಾಯಲ್ಲಿ ಎಂದಾದರೂ ಭಗವದ್ಗೀತೆ ಬರುತ್ತಾ? ಅಂದು ಶ್ರೀರಾಮಚಂದ್ರನಿಗೆ ಬಾಣ ಬಂದಿದ್ದಂತೆ ಈ ಕಲಿಯುಗದ ವೀರಭದ್ರನ ಮಾತು ಒಂದೇ. ಎಟ್ಟ ಗುರಿ ಕೊಟ್ಟ ಟೈಮ್ ನೆನಪಿರಲಿ. ಒಂದು ವಾರದೊಳಗಾಗಿ ನನ್ನ ಇಪ್ಪತ್ತು ಎಕರೆ ಜಮೀನನ್ನ ಬಿಟ್ಟು ಕೊಡಬೇಕು. ಕೊಡದಿದ್ದರೆ ನಿಮ್ಮನ್ನೆಲ್ಲ ಸರ್ವನಾಶ ಮಾಡದೆ ಬಿಡಲಾರ ಈ ಭದ್ರ, ಕಲಿಯುಗದ ವೀರಭದ್ರ.
ಈ ಮಗ ವೀರಭದ್ರ ನಮಗೆ ಟೈಮ್ ಕೊಟ್ಟು ಹೋದ. ಈ ಮಗನನ್ನು ಹೀಗೆ ಬಿಟ್ಟರೆ ನಮಗೆ ಉಳಿಗಾಲವೇ ಇಲ್ಲ. ಇವನನ್ನು ಏನಾದರೂ ಉಪಾಯ ಮಾಡಿ ಮುಗಿಸಲೇಬೇಕು.
ಯಪ್ಪ ಗುರುವೇ ಶಂಭುಲಿಂಗ, ಯಪ್ಪ ಗುರುವೇ ಶಂಭುಲಿಂಗ,
ಏ ಮುರಾರಿ, ಏನದು ನಿನ್ನ ಶಂಭುಲಿಂಗ?
ಹಿಂಗ ಉಪಾಯ ಮಾಡಿ ಈ ಪರಿಸ್ಥಿತಿ ಬಂದತ್ರಿ ನಿಮಗ. ನೀವು ಸುಮ್ಮನ ಆ ಇಪ್ಪತ್ತು ಎಕರೆ ಜಮೀನ್ ಅವಂಗ ಬೇಡ ಕೊಟ್ರಿ ಅಂದ್ರ ನಿಮಗೂ ಒಳ್ಳೇದಾಕತಿ, ಅವಂಗೂ ಒಳ್ಳೇದಾಕತ್ ನೋಡಪ್ಪ.
ಏ ಮುರಾರಿ, ಹೇಳುತ್ತಿರುವೆ, ಬಂಗಾರ ಬಿತ್ತಿ ಬಂಗಾರ ಬೆಳೆಯುವ ಈ ಜಮೀನನ್ನು ಅವನಿಗೆ ಬಿಟ್ಟು ಕೊಡುವಂತು ಎಷ್ಟು ಸರಳವಾಗಿ ಹೇಳುತ್ತಿರುವೆಯ? ಅದೆಂದಿಗೂ ಸಾಧ್ಯವಿಲ್ಲ. ಎಂಬುವ ಪದ ಹಿಡಿಸಲಾರದು ನನಗೆ.
ದಣ್ಯಾರ, ಸಾಧ್ಯ ಇಲ್ಲ ಅನ್ಬ್ಯಾಡ್ರಿ. ನಿಮ್ಮ ಜೋಟ ಅವನ ಕೈಯಾಗ ಸಿಕ್ಕಾವ್ರಿ. ಈಗ ಬರೀಲಿ ಹೇಳ್ತಾನ ಒಂದ್ ಸ್ವಲ್ಪ. ಈಗ ಸುಮ್ಮನ ಇಟ್ಟು ಮಾಡ್ರಿ, ನಿಮಗೂ ಒಳ್ಳೇದಾಕತಿ, ಅವಂಗೂ ಒಳ್ಳೇದಾಕತಿ.
ಮುರಾರಿ, ನೀನು ಹೇಳುವುದರಲ್ಲಿ ಸತ್ಯವಿದೆ. ಏಕೋ ಮಾತನಾಡಿ ನಾಡಿ ಬೇಜಾರವಾಗಿದೆ. ಪಾರ್ಟಿಗೆ ಅರೇಂಜ್ ಮಾಡು.
ಆಯ್ತ್ರಿ ಅಪ್ಪ.